ಅವನೇನು ಬೆಂಕಿನ ಬಾಯಲ್ಲಿ ಬಿಡ್ತಾನ? ಕ್ಷಮೆ ಇರ್ಲಿ, ತುಂಬಾ ದೊಡ್ಡವರೆಲ್ಲ ಇದ್ದಾರೆ, ಅವ್ರ ಮುಂದೆ ನಾನು ಹೇಳಕ್ಕಾಗಲ್ಲ, ಕ್ಷಮೆ ಇರ್ಲಿ, sorry.
It's okay, it's okay ma'am. Bheema ಅಂತ ಅಂದಿದ ತಕ್ಷಣ ಹೆಂಗೆ ನಮ್ಗೆ ದುನಿಯಾ ವಿಜಯ್ ಸರ್ ಒಂದ್ ಪಾಸ್ ಹಾಕ್ತಾರೆ, ಆ ನೆಕ್ಸ್ಟ್ ಶೇಡ್ ನಮಗ್ ಕಾಣೋದೇ ನಿಮ್ದು ಅಂತ ಹೇಳ್ಬೋದು. ಈ ಒಂದು ಶೇಡ್ನ ಹಾಗೆ ಈ ತರ ಅಪಾರವಾದ ಪ್ರೀತಿನ ಕೊಟ್ಟಂತಹ ಭೀಮಾ ಟೀಮ್ಗೆ ಹಾಗೆ ಈ ಸ್ಟೇಜ್ ಅಲ್ಲಿ ದುನಿಯಾ ವಿಜಯ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ma'am please?
Vijay sir ಬಗ್ಗೆ ನಾನೇನು ಹೇಳೋಂಗೆ ಇಲ್ಲ. ನನ್ನ ಜೀವ ಇರೋವರೆಗೂ ನಾನು ಚಿರಋಣಿ ಸರ್ಗೆ. ಯಾಕೆ ಅಂತಂದ್ರೆ ದುನಿಯಾ ವಿಜಯ್ ಸರ್ ಬರೀದೇ ಇದ್ದಿದ್ರೆ ಗಿರಿಜಾ ಹುಟ್ಟುತ್ತಿರ್ಲಿಲ್ಲ. ಸೊ ಅವರ ಕಲ್ಪನೆಯಲ್ಲಿ ಪೇಪರ್ಗಿಳಿದಂತಹ ಒಂದು ಪಾತ್ರ, ಅದಾದ್ಮೇಲೆ ಪಾ ಆ, ಪರದೆಯಲ್ಲಿ ಕಂಡಂಥ ಪಾತ್ರ ಆ, ಗಿರಿಜಾ ಪಾತ್ರ. ಸೊ ಅವ್ರ ಅವ್ರ ಬಗ್ಗೆ ನಾನು ಏನು ಹೇಳಲಿ? <laughs> Is a best mentor, director, actor, ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್. ಸೊ ತುಂಬ ಅಂದರೆ ತುಂಬ ಒಳ್ಳೆ ಆ, ಮನುಷ್ಯ ಹೃದಯದಿಂದ. ಸೊ ಹಾಗಾಗಿ <laughs> ಅವರ ಆಶೀರ್ವಾದ ಕಡೆ ತನಕ ನನ್ನ ಮೇಲಿರಲಿ ಅಂತ ಈ ಒಂದು ಆ, ಬೃಹತ್ ವೇದಿಕೆ ಮೂಲಕ ನಾನು ಕೇಳ್ಕೊತೀನಿ ದೇವ್ರ ಹತ್ರ ಅಷ್ಟೇ.
Thank you, thank you so much ma'am. Maybe ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಪ್ರತಿಭೆಗಳನ್ನ ಹಾಗೆ ಒಂದು ಹೀರೋಯಿನ್ ಅಂತ ಅಂದ್ರೆ ಹಿಂಗೇ ಇರಬೇಕು ಅನ್ನೋದು ಏನಿಲ್ಲ, ಅಲ್ಲಿ ಒಂದು ಟ್ಯಾಲೆಂಟ್ ಇದ್ರೆ ಸಾಕು ಅನ್ನುವಂಥ ವಿಚಾರನ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ದುನಿಯಾ ವಿಜಯ್ ಸರ್ ಅಂತಾನೆ ಹೇಳ್ಬೋದು. ಇನ್ನ ನಿಮ್ಮ ಡ್ರೀಮ್ ಫ್ಯೂಚರ್ ಅಲ್ಲಿ ಡ್ರೀಮ್ ಪಾತ್ರ ಯಾವ್ದಿದೆ ಮ್ಯಾಮ್? ಈಗ ಆಲ್ರೆಡಿ ಮೋಸ್ಟ್ ಆಫ್ ಎಲ್ಲ ಸೀರಿಯಲ್ಸ್ ಸಿನಿಮಾಗಳಲ್ಲೆಲ್ಲ ಮಾಡ್ತಿದ್ದೀರಾ.
ಬಂದಿದ್ಯಾ? ಜಾಸ್ತಿ ಮಾತಾಡಿದ್ರೆ ತಿಕ್ಕದ ಮೇಲೆ ಒದ್ದು ಒಳಗೆ ಹಾಕ್ಬಿಡ್ತೀನಿ, ಹುಷಾರ್. ಕ್ಷಮೆ ಇರಲಿ, ದೊಡ್ಡವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ, ಸಾರಿ.
Thank you. It's about ಆ ಮನರಂಜನೆಗಾಗಿ, ಸೊ ದಯಮಾಡಿ ಕ್ಷಮೆ ಇರಲಿ. ಹಾಗೆ ವಜೀರ್ ಸರ್ ದಯಮಾಡಿ ಬರಬೇಕು. ಅಂಡ್ ಮ್ಯಾಮ್, ವಜೀರ್ ಸರ್ ಬಗ್ಗೆ ನೀವು ಮಾತಾಡಲೇಬೇಕು. ಯಾಕೆ ಅಂದ್ರೆ ಪ್ರತಿ ವರ್ಷನೂ ಸುಮಾರು ಐವತ್ತಕ್ಕೂ ಹೆಚ್ಚಿನ ಜೋಡಿಗಳಿಗೆ ಫ್ರೀಯಾಗಿ ಮದುವೆ ಮಾಡೋದಷ್ಟೇ ಅಲ್ದಿರ ಅವರ ಮನೆಗೆ ಬೇಕಿರುವಂತಹ ಎಲ್ಲ ವಿಚಾರಗಳನ್ನು ಕೂಡ ಮಾಡ್ತಾರೆ. ಅಂಡ್ ಅವ್ರಿಗೆ ಎಂಟರ್ಟೈನ್ ಸಿಗ್ಲಿ ಅಂತ ಈ ತರ ಕಲಾವಿದ್ರನ್ನ ಕರೆದು ಮನರಂಜನೆ ಕೊಡ್ತಾರೆ. ಸೊ ಅವರ ಬಗ್ಗೆ ಒಂದೆರಡು ಮಾತು ಪ್ಲೀಸ್. ಅಲ್ಲಿ ಏನಂದ್ರೆ ಡೈಲಾಗ್ ಅಷ್ಟು ಫೇಮಸ್ ನೀವು. ಯಾವುದು ಸರ್? ಆ ಅದು ನಾವು ನಾನು ಹೇಳೋದ್ಕಿಂತ ಅವ್ರು ಹೇಳಿದ್ರೇನೆ ಚೆನ್ನಾಗಿರತ್ತೆ. ವಜೀರ್ ಸರ್ ಕೇಳ್ತಾ ಇದಾರೆ ಒಂದು ಅದ್ಭುತವಾಗಿರುವಂತಹ ಡೈಲಾಗು. ಅದು ಗಿರಿಜಾ ಮ್ಯಾಮ್, ಪ್ರಿಯಾ ಮ್ಯಾಮ್ನ ನಾನು ಕೇಳಕ್ಕಾಗಲ್ಲ. ಅದೇ ಪ್ರಿಯಾ ಮ್ಯಾಮ್ನ ನಾನು ಕೇಳಕ್ಕಾಗಲ್ಲ. ಗಿರಿಜಾ ಅವರಂತೂ ಎಂಡ್ಲೆಸ್ ಆಗಿ ಎಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು. Please ma'am.
ಏಯ್, ನೀನೇನೋ ನಗ್ತಿದ್ಯಾ ಬೋಸುಡಿಕೆ?
So yes,
Wazir sir ಬಗ್ಗೆ ನಾನು ಹೇಳಲೇಬೇಕು. ಯಾಕೆ ಅಂತಂದ್ರೆ ಈ ಹೊತ್ತಲ್ಲಿ ಈ ಎನರ್ಜಿ, ಈ ಇಷ್ಟು ಜನ, ಅದಕ್ಕೊಂದು ಆ, ಸಾಕಾರ ಆಗುವಂಥ ಒಂದು ಒಂದು ಆ, ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮದ ಮೂಲಕ ಜನರನ್ನ ಸೇರಿಸೋದು, ಮನರಂಜನೆ ಮನರಂಜನೆ ಮೂಲಕ ಒಂದು ಸಾರ್ಥಕತೆಯ ಭಾವನ ಮೆರೆಯೋದಿದೆಯಲ್ಲ, ಇದು ತುಂಬಾ ಆ, ವಿರಳ ಸಿಗೋದು ನೋಡೋದಕ್ಕೆ, ತುಂಬಾ ಕಮ್ಮಿ ಜನರಲ್ಲಿ. ಅವರು ತುಂಬಾ ಒಳ್ಳೆ ನಾಯಕರಾಗಿ ನಿಲ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಆ, ನನಗೆ ಕಾಲ್ ಬರುತ್ತೆ, ನಾನು ಕುಷ್ಟಗಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಹೋಗ್ತೀನಿ, ನಾನು ಜನರನ್ನ ಭೇಟಿ ಮಾಡ್ತೀನಿ ಅನ್ನೋದಾಗುತ್ತೆ. ಶೂಟಿಂಗ್ನಲ್ಲಿ ಬೆಂಗಳೂರಿನಲ್ಲಿ, ಮೇಡಮ್ ನೀವು ಕುಷ್ಟಗಿಗೆ ಹೋಗ್ತಾ ಇದ್ದೀರಾ, ನಮ್ಮೂರು ವಜೀರ್ ಸರ್ ನಮ್ಮೂರು, ಅಯ್ಯೋ ನಮಗೆಲ್ಲ ತುಂಬಾ ಜನ ಗೊತ್ತು, ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ಬೆಂಗಳೂರಿನಲ್ಲಿ ನಿಮ್ಮ ಹೆಸರು ಪಸರಿಸ್ತಾ ಇತ್ತು ಸರ್. ಸೊ ತುಂಬಾ ಖುಷಿ ಆಗುತ್ತೆ. ಅವಾಗ್ಲೇ ಗೊತ್ತಾಗ ಅವಾಗ್ಲೇ ಗೊತ್ತಾಗುತ್ತೆ ಒಬ್ಬ ನಾಯಕ ಇನ್ನೊಬ್ಬರ ಬಾಯಲ್ಲಿ ಅವರ ಒಂದು ಆ, ಹಾಡಿ ಹೊಗಳ್ತಾರೆ ಜನ ಅಂತಂದ್ರೆ ನಿಜವಾಗ್ಲೂ ಅವ್ರು ಒಳ್ಳೆ ನಾಯಕ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀಲಿ, ನಮ್ಮಂಥ ಕಲಾವಿದರು ಮತ್ತೆ ಆ, ಪ್ರೇಕ್ಷಕರನ್ನ ಭೇಟಿ ನೇರವಾಗಿ ಭೇಟಿ ಮಾಡಿಸುವಂತ ಇಂಥ ಬೃಹತ್ ವೇದಿಕೆಗಳು ಇನ್ನಷ್ಟು ಸಜ್ಜುಗೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
thank you, thank you so much Priya ma'am. And ನಿಮಗೋಸ್ಕರ ಇರುವಂತಹ ಸನ್ಮಾನನೂ ಕೂಡ ಸ್ವೀಕರಿಸಲೇಬೇಕು. ಆಕ್ಚುಲಿ ಸ್ಕ್ರೀನ್ ಅಲ್ಲಿ ಕಂಡಂತಹ ಗಿರಿಜಾ ಅವ್ರ ಬಗ್ಗೆ ಒಂದೆರಡು ಮಾತು ಪ್ಲೀಸ್.
ನಿಜ ಹೇಳ್ಬೇಕಂದ್ರೆ ಪ್ರಿಯಾ ಮೇಡಮ್ ಅವ್ರದ್ದು ಮೂಲ ರಂಗಭೂಮಿ ಕಲಾವಿದರು. ಆ ರಂಗಭೂಮಿ ಕಲೆಯಿಂದ ಎಷ್ಟು ನೋವು ನಲಿವು ಅವ್ರಿಗೆ ಇದೆ ಅಂತದ್ದು ಕೂಡ ಆವಾಗ ಎಷ್ಟು ಅನುಭವಿಸಿದ್ದಾರೆ ಅವ್ರಿಗೆ ಗೊತ್ತು. ಆವತ್ತು ಏನು ಆ ರಂಗಭೂಮಿಯಲ್ಲಿ ಅನುಭವಿಸಿದ್ರು ಕಷ್ಟಗಳನ್ನು, ಆ ಕಷ್ಟಗಳು ಹದಿನಾಲ್ಕು ವರ್ಷ ನಂತರ ಎಲ್ಲವೂ ಮರೆಯುವಂಥ ಒಂದು ಚಾನ್ಸ್ ಭೀಮಾ ಚಿತ್ರದಲ್ಲಿ ಸಿಕ್ಕಿದೆ. ಹಾಗಾಗಿ ಇನ್ನೂ ಇವರು ಉತ್ತುತ್ತರವಾಗಿ ಬೆಳೀಲಿ, ಆ ಬನ್ನಿ ಮಕ್ಕಳ ಸದಾಕಾಲ ಇವರಿಗೆ ಆಶೀರ್ವದಿಸಲಿ ಅಂತೇಳಿ ನಮ್ಮ ಕುಷ್ಟಗಿ ಜನತೆ ಪರವಾಗಿ ನಾವೆಲ್ಲರೂ ಸೇರಿ ಬನ್ನಿ ಮಕ್ಕಳಿಯನ್ನ ಇವರಿಗೆ ಒಳ್ಳೇದಾಗಂತೆ ಬೇಡಿಕೊಳ್ಳೋಣ ಅಂತ ಹೇಳಿ, ಇವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಕ್ಕಾಗಿ ಬಹಳ ಶೂಟಿಂಗ್ನಲ್ಲಿದ್ದರು ಕೂಡ ಆ ಒಂದು ಮಡಿಕೇರಿ ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಇದ್ದದ್ದು ಅದನ್ನೆಲ್ಲ ಬಿಟ್ಟು ನನ್ನ ಕಾರ್ಯಕ್ರಮ ಬಂದರಂದ್ರೆ ಕುಷ್ಟಗಿ ತಾಲೂಕು ಜನತೆ ಪರವಾಗಿ ನಾನು ತಮಗೆ ಧನ್ಯವಾದ ಮಾಡ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು. ಹಾಗೆ ವೇದಿಕೆ ಮೇಲೆ ಗಣ್ಯರು ಕೂಡ ಬರ್ತಿದ್ದಾರೆ. ಅದರ ಜೊತೆಗೆ ಅದ್ದೂರಿ ವೇದಿಕೆಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರನಿಗೆ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಲೇಬೇಕು. ಯಾಕೆ ಅನ್ನೋದಾದ್ರೆ ನಾನು ಈಗಾಗಲೇ ಹೇಳಿದೆ, ಮುಂದಿನ ಯುವ ಪೀಳಿಗೆಗೆ ಹಲವಾರು ಮೆಸೇಜ್ ಹೋಗತ್ತೆ. ನಾನು ಕೂಡ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಲೇಬೇಕು ಅನ್ನುವಂತಹ ಕಿಚ್ಚು ಮನಸ್ಸಲ್ಲಿ ಬರತ್ತೆ. ಈ ಕಿಚ್ಚು ನಮ್ಮನ್ನ ನಮಗೇ ಗೊತ್ತಿಲ್ದಂಗೆ ಒಂದು ಎತ್ತರಕ್ಕೆ ಕರ್ಕೊಂಡು ಹೋಗತ್ತೆ, ಒಳ್ಳೆ ವ್ಯಕ್ತಿಯಾಗಿ ಮಾಡುತ್ತೆ ಅಂತ ಹೇಳ್ತಾ ಪ್ರಿಯಾ ಮ್ಯಾಮ್ಗೆ ಈ ಒಂದು ವೇದಿಕೆಯಲ್ಲಿ ಒಂದು ಸನ್ಮಾನ ಮಾಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಬರ್ಬೇಕು.
ಅವರಿಗೆ ಅಪಾರವಾದ ಕೀರ್ತಿ ಕೊಟ್ಟಂತಹ ಸಿನಿಮಾದ ಹಾಡೇ ಬ್ಯಾಕ್ ಗ್ರೌಂಡ್ ಬರ್ತಿದೆ ಅಂದ್ರೆ ಇನ್ನೇನ್ ಬೇಕು ಮ್ಯಾಮ್ಗೆ? ಆಕ್ಚುಲಿ ಇದು ಖುಷಿ ಪಡುವಂತಹ ವಿಚಾರ ಅಂತಾನೆ ಹೇಳ್ಬೋದು. ಬಹಳ ಆನಂದವಾಗಿ ಈ ಒಂದು ಸನ್ಮಾನನ ಸ್ವೀಕರಿಸಿರ್ತಾರೆ ಇವತ್ತು ಪ್ರಿಯಾ ಮ್ಯಾಮ್ ಈ ಒಂದು ವೇದಿಕೆಯಲ್ಲಿ. Thank you, ma'am, thank you so much. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಪ್ರಿಯಾ ಅಲಿಯಾಸ್ ಗಿರಿಜಾ ಅವ್ರಿಗೆ. Thank you, thank you so much.